ನಮ್ಮೂರ ಮಾಸ್ಟ್ರು ಅತ್ಯಂತ ಸುಂದರ ಕಾರ್ಯಕ್ರಮ daijiworld ಟಿವಿಯವರಿಂದ ನಡೆದಿತ್ತು. ಅದರ ನೂರರ ಸಂಭ್ರಮಕ್ಕಾಗಿ ಸಂದೇಶ ಪ್ರತಿಷ್ಠಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ರೊನಾಲ್ಡ್ ಡಿಸೋಜ, ಲೆಕ್ಸಾ ಲೈಟಿಂಗ್ ನ ಮಾಲಕರು, ಬಹುಶಃ ಮೂಡಬಿದ್ರೆಯ ಒಂದು ಹಳ್ಳಿಯ ಪ್ರದೇಶದಲ್ಲಿ ಮುನ್ನೂರು ಜನರಿಗೆ ಆ, ಉದ್ಯೋಗವನ್ನ ಕೊಟ್ಟಿದ್ದಾರೆ.
ಅಂತ ಒಂದು ಸುಂದರ ಕಾರ್ಯಕ್ರಮದ ಕೆಲವು ಝಲಕುಗಳು ಇಲ್ಲಿವೆ.
ಇಂಡೈರೆಕ್ಟ್ ಆಗಿ ಒಂದು ತೌಸಂಡ್ ಮೆಂಬರ್ಸ್ಗೆ ಉದ್ಯೋಗವನ್ನ, ಅದು ಕೂಡ ನಮ್ಮ ಊರಿನವರಿಗೆ ಆ ಉದ್ಯೋಗವನ್ನ ಕೊಡುವಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಹಲವಾರು ನಿರಂತರವಾಗಿ ಈ ಒಂದು ಆ, ಕಾರ್ಯಕ್ರಮ ನಡೆದಿದೆ. ನಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಜೀವನದಲ್ಲಿ ಯಾರಾದ್ರೂ ನಿಮ್ಗೆ ಏನಾದ್ರೂ ಪುಣ್ಯದ ಕೆಲಸ ಏನಾದ್ರೂ ಇದೆ ಅಂತ ಕೇಳಿದ್ರೆ ನಮ್ಗೆ ಖಂಡಿತವಾಗ್ಲೂ ಹೇಳ್ಬೋದು, ಒಂದು ನೂರು ಜನ ಗುರುಗಳದ್ದು ಆಶೀರ್ವಾದ ನಾವು ಪಡ್ಕೊಂಡಿದ್ದೇವೆ ಅಂತ ಹೇಳಿ. ಯಾಕಂದ್ರೆ ಆ, ಬಹುಶಃ ನೂರರಲ್ಲಿ ನಾವು ಮತ್ತೊಮ್ಮೆ ಎಲ್ಲರೂ ಜೊತೆಯಾಗ್ಬೇಕನ್ನೋದು. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಆ, ಜೊತೆಯಾಗಿ ಮಾತಾಡಿಕೊಂಡು ಆ ಬಹುಶಃ ಒಬ್ರಿಗೊಬ್ಬರು ಆ, ಸಿಗುವಂತದ್ದೇ ಈ ಒಂದು ಸಮ್ಮಿಲನವೇ ಆ, ನೂರರ ಸಂಭ್ರಮ. ಅದು ಬಿಟ್ಟು ದೊಡ್ಡ ಆ, ಏನು ದೊಡ್ಡ ಕಾರ್ಯಕ್ರಮ ಅಲ್ಲ ಇದು. ನಾವೆಲ್ಲರೂ ಜೊತೆಯಾಗ್ಬೇಕು ಅನ್ನೋದು ನಿಟ್ಟಿನಲ್ಲಿ ನಾವು ಕರೆದಿದ್ದೇವೆ. ಯಕ್ಷಗಾನ, ನಾಟಕ, ಈ ತರ ಆ, ನಮ್ಮ ಕಲೆಯನ್ನ ಕಲಿಸಿದಂತಹ ಮಹಾಗುರುಗಳವರು ಕೇವಲ ಗುರುಗಳು ಮಾತ್ರ ಅಲ್ಲ, ಒಬ್ಬ ಅತ್ಯುತ್ತಮ ಸಂಘಟಕ ಕೂಡ ಹೌದವರು. ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಸಂಘಟನೆ ಮಾಡಿದ್ದಾರೆ ಸೇರಾಜೆ ಗೋಪಾಲಕೃಷ್ಣ ಭಟ್ ಅವರು. ಆ, ಬಹುಶಃ ಕೆನರಾ ಕಾಲೇಜ್ ಅಂತ ಹೇಳಿದ್ರೆ ಅಲ್ಲಿ ಕಲೆಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಂತ ಒಂದು ಸಂಸ್ಥೆ. ಯಾವುದೇ ರೀತಿಯಲ್ಲೂ ಕೂಡ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತೇವೆ ಅಂತ ಹೇಳಿದ್ರೆ ಅವರಿಗೆ ದೊಡ್ಡ ಮಟ್ಟದ ಸಹಕಾರವನ್ನು ಅಲ್ಲಿ ಕೊಡ್ತಾ ಇದ್ರು. ಆದ್ರೆ ಅಲ್ಲಿನ Teachers ಕೂಡ ನಮ್ಮ ಮಕ್ಕಳಿಗೆ ಈ ಕಲೆಯಲ್ಲಿ ಆಸಕ್ತಿ ಬೀಳ್ಬೇಕನ್ನುವಂತ ನಿಟ್ಟಿನಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ರು. ಅದರಲ್ಲಿ ಪ್ರಮುಖರು ಸೇರಾಜೆ ಗೋಪಾಲಕೃಷ್ಣ ಭಟ್ ಅವರು. ಸೊ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಅತಿಥಿಗಳು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ. ನೀವು ಅದು ಹೇಗೆ ಹಾಕಿದ್ರಿ ಅಂತ ಹೇಳಿ, ಹಾಗೆ ನಾವು ಹೇಳಿದ್ದೆವು, ಪ್ರೊಫೆಸರ್ ಹೇಳಿದ್ದು ಅವರು ಎಷ್ಟು ಜನರಿಗೆ ಕಲಿಸಿದವರು ಅಂತ ಹೇಳಿ. ಮತ್ತೆ ಈಗ ಬೈದವರು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಆಫೀಸ್ ಎಚ್ ಆರ್ ಕೂಡ ಈಗ ಮನೆಯಲ್ಲಿ ಅದನ್ನೇ ತೆಗೆದುಕೊಂಡು ಹೋಗಿ ರಾತ್ರಿ ಅದನ್ನೇ ಆ ಮದ್ದನ್ನೇ ಕುಡಿತಾ ಇದ್ದಾರೆ. ಸೊ ಅದು ಬೇರೆ ಪ್ರಶ್ನೆ. ಆ, ಮತ್ತು ಆ, ಇವರದ್ದೊಂದು ತುಂಬಾ ಸ್ಪೆಷಾಲಿಟಿ ಇದೆ, ಗಂಡ ಹೆಂಡತಿ ಸೇರಿ ಇಡೀ ವಿಶ್ವ ಸುತ್ತಿದ್ದಾರೆ ಅವರು. ಸೊ ಹಾಗಾಗಿ ನಮ್ಮ ಪ್ರೊಫೆಸರ್ ಮಾಧವ್ ಆಚಾರ್ ಅವರಿಗೆ ನಾನು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಆ, ಒಂದು ನಮ್ಮ ನಮ್ಮೂರ ಮಾಸ್ಟರ್ ಕಾರ್ಯಕ್ರಮದ ಗೌರವವನ್ನ ಈ ಒಂದು ವೇದಿಕೆಯಲ್ಲಿ ಅರ್ಪಿಸ್ತಾ ಇದ್ದೀನಿ.
ಗ್ರಂಥಾಲಯ ತುಂಬಿ ಬರ್ತಾ ಇದೆ. ವರ್ತಮಾನ, ಭೂತ, ಭವಿಷ್ಯಗಳ ನಡುವೆ ನಾನೀಗ ನಿಂತ್ಕೊಂಡಾಗ ಕಾಣ್ತಾ ಇದೆ. ಕಾರಣ, ನಾನು ಇದ್ದ ಈ ಕ್ಷಣದಲ್ಲಿ ನನ್ನ ಗುರು ಪರಂಪರೆ ಅಂದರೆ ನನಗೆ ಒಂದನೇ ಕ್ಲಾಸಿಂದ ಕಲಿಸಿದ ಕಲಿಸಿದ ಟೀಚರ್ ಪ್ರಿಸಿಲ್ಲರಿಂದ ಹಿಡಿದು ನನ್ನ ಎಮ್ ಎಡ್ ಎಜುಕೇಷನ್ವರೆಗೂ ಸಹ ಎಲ್ಲ ಶಿಕ್ಷಕರು ನನ್ನನ್ನು ಈ ರೀತಿ ತಯಾರು ಮಾಡಿದ್ದಾರೆ. ಹಾಗೆ ಅದನ್ನು ನಾನೆಲ್ಲವನ್ನು ಗ್ರಹಿಸಿಕೊಂಡು ನನ್ನ ವಿದ್ಯಾರ್ಥಿಗಳಿಗೆ ಮೂರು ಮೂರುವರೆ ಸಾವಿರ ಶಿಕ್ಷಕರನ್ನು ತಯಾರು ಮಾಡಲಿಕ್ಕೆ ಇದು ತಳಹದಿ ಆಗಿದೆ ಎನ್ನುವುದು ನನ್ನ ಸದಭಿಪ್ರಾಯ. ಹಾಗಿರುವಾಗ ಮತ್ತೊಮ್ಮೆ ತಮಗೆಲ್ಲರಿಗೂ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಇನ್ನೂ ಮುಂದುವರಿಲಿ, ಉತ್ತಮ ಭವಿಷ್ಯ ಸಿಗಲಿ, ಹಾಗೆ ಸ ಇನ್ನೂ ಸಾವಿರಾರು ಶಿಕ್ಷಕರನ್ನು ಗುರುತಿಸಲಿ ಸಮಾಜಕ್ಕೆ ಎಂದು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಶಿಕ್ಷಣ ಕ್ಷೇತ್ರಕ್ಕೆ ಬಂದ ನಂತರ ಏನು ಸಾಧನೆ ಮಾಡಬೇಕು ಅಂತೇಳಿ ನಾನೊಂದು ಆಸೆ ಇತ್ತು. ಪ್ರಶಸ್ತಿಗಳನ್ನು ಪಡೆಯಬೇಕಂತೇಳಿ ಬಹಳ ಒಂದು ಆಸೆ ಇತ್ತು ನನಗೆ. ಯಾಕೆಂತಂದರೆ ಒಂದು ಸ್ಥಾನಕ್ಕೆ ಹೋಗೋದು ಮುಖ್ಯ ಅಲ್ಲ, ಅದನ್ನು ಪಡೀಲಿಕ್ಕೆ ಏನಾದರೂ ಸಾಧ್ಯತೆ ಇದೆ. ಹಾಗೆ ಕೊನೆಗೆ ನನ್ನ ರಿಟೈರ್ಮೆಂಟ್ ಆಗಬೇಕಾದ ಒಂದು ಹತ್ತು ವರ್ಷದ ಮೊದಲು ಮಧ್ಯ ಶಾಲೆ, ಅದು ಕೂಡ ಗ್ರಾಮೀಣ ಪ್ರದೇಶ, ಅಲ್ಲಿ ನಾನು ಬೇಕಾದ ಸಿ ಆರ್ ಪಿ ಆಗಿದ್ದು ನಂತರ ತಗೊಳ್ಳಿಕ್ಕೆ ಅವಕಾಶ ತುಂಬ ಇತ್ತು. ಸಿಟಿಯೆಲ್ಲ ಸಿಟಿಯೆಲ್ಲ ಸಿಗುವಂಥ ಶಾಲೆಗಳಿತ್ತು, ಆದರೂ ಹಳ್ಳಿ ಶಾಲೆಗಳು ತಗೊಂಡೆ. ಅಲ್ಲಿ ಏನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದು ಉಂಟಾ ಅಂತ ಖಂಡಿತವಾಗಿ ಅಭಿವೃದ್ಧಿ ಮಾಡಿದೆ. ಒಂದು ಮಟ್ಟಕ್ಕೆ ಒಂದು ಸರ್ಕಾರಿ ಶಾಲೆಯನ್ನು ಯಾವ ಥರ ಮುಟ್ಟು ಮುಟ್ಟಿಸ್ಬೋದು ಅಂತೇಳಿ ನನ್ನ ಯೋಚನೆ ಇತ್ತು, ಆ ಮಟ್ಟಕ್ಕೆ ಬಂದಿತ್ತು. ಡಿಸೆಂಬರ್ ತಿಂಗಳು ಬರಬೇಕಾದ್ರೆ ಪೇರೆಂಟ್ಸ್ಗಳು ಬಂದು ನನ್ನ ಮಗನಿಗೆ ಒಂದು ಸೀಟ್ ಕೊಡಿ, ಪ್ರೈವೇಟ್ ಸ್ಕೂಲಲ್ಲಿ ಕೇಳಿದ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಕೂಡ ಕೇಳಿಕೊಂಡು ಬರ್ತಾಯಿದ್ರು. ಇದು ನಾ ಆ ಸಂತೋಷ ಉಂಟಲ್ಲ ಪಡ್ಕೊಂಡದ್ದು, ಅದಕ್ಕಿಂತ ದೊಡ್ಡದು ಬೇರೆ ಯಾವುದಿಲ್ಲ. ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬೇಕಾದಷ್ಟಿದೆ. ಈ ನೂರರ ಸಂಭ್ರಮದಲ್ಲಿ ನಮ್ಮ ಮನೆಗೆ.
ಇಂತಹ ಅವಕಾಶಗಳು ಇನ್ನು ಮುಂದೆಯೂ ಮುಂದಿನ ಶಿಕ್ಷಕರಿಗೆ ಜರಗಲಿ. ಅದೇ ರೀತಿ ಇನ್ನೂ ನೂರರೊಂದಿಗೆ ಇನ್ನೂ ಇನ್ನೂರು, ಮುನ್ನೂರು, ಐನೂರವರೆಗೆ ಇದು ಮುಂದುವರಿಲಿ. ಭಗವಂತ ನಮಗೆಲ್ಲರಿಗೂ ಆಶೀರ್ವಾದ, ಐಶ್ವರ್ಯ ಭಾಗವನ್ನು ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ವಂದಿಸಿದೆ. ಓದಿ ಯೋಧನೇ ಆಗು, ಕಾದಿ ಯೋಧನೇ ಆಗು, ಓದಿ ಬೋಧಕನೇ ಆಗು, ಏನಾದರೂ ಆಗು, ಮೊದಲು ಮಾನವನಾಗು. ಈ ಆದರ್ಶದೊಂದಿಗೆ ನಾವು ಮುಂದುವರಿಯುವಂತ ಹೇಳುತ್ತಾ ಎಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ.
ರೀತಿ ಬದುಕ್ಬೇಕಂತೇಳಿ ಆ ಫ್ಯಾಮಿಲಿಯ ತುಂಬಾ ಜನರಿಗೆ ಮದುವೆ ಮಾಡಿಸಿಕೊಟ್ಟವರು. ಮತ್ತೆ ನಾವು ಕನ್ನಡ ಮಾಧ್ಯಮವನ್ನ ಉಳಿಸ್ಬೇಕು, ಬೆಳೆಸ್ಬೇಕಂತ ಎಲ್ಲರೂ ಭಾಷಣ ಮಾಡ್ತೇವೆ. ಆದ್ರೆ ಸ್ವತಃ ಅವರವರ ಮಗನನ್ನ ಕನ್ನಡ ಮೀಡಿಯಂನಲ್ಲೇ ಓದಿಸಿ ಇತರರಿಗೆ ಆದರ್ಶಪ್ರಾಯರಾದವರು ನಮ್ಮ ಸಂಕಪ್ಪ ಶೆಟ್ಟಿ ಮಾಸ್ಟರ್ ಅವರು. ಸೊ ನಾನು ಮತ್ತು ಆ ನಮಗೆ ಅವರು ಆಕ್ಚುಲಿ ಸಂಬಂಧಿಕರು, ಆದ್ರೆ ನಾನು ಸಂಬಂಧಿಕರಂತ ಹೇಳಿ ಇಂಟರ್ವ್ಯೂ ಮಾಡಿದ್ದಲ್ಲ. ಯಾಕಂದ್ರೆ ಐವತ್ತು ಎಪಿಸೋಡ್ ನ ಮೊದಲೇ ಮಾಡ್ಬೋದಿತ್ತು ಮಾಡೋದಾದ್ರೆ. ಐವತ್ತಾದ್ಮೇಲೆ ಎಲ್ಲರೂ ಹೇಳ್ತಾರೆ ನಾವು ಅರವತ್ತು ಆದ್ಮೇಲೆ ಅಥವಾ ರಿಟೈರ್ಡ್ ಆದ್ಮೇಲೆ ಆ ಕೆಲಸ ಮಾಡಬಾರ್ದು ಅಂತ ಹೇಳಿ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಐಡಿಯಾಲಜಿ ಇರುತ್ತೆ. ಡಾಕ್ಟರ್ ಉಮ್ಮಪ್ಪ ಪೂಜಾರಿ ಅವ್ರು ಹೇಳೋದೇನಂತ ಹೇಳಿದ್ರೆ, ನಾವು ಯಾಕೆ ಕೆಲಸ ಮಾಡಬಾರ್ದು ಹೇಳಿದ್ರೆ ನಾವು ಬಾಕಿಯವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕಂತ ಹೇಳಿ. ಸೊ ಇವರಿಗೆ ರಿಟೈರ್ಡ್ ಆದ್ಮೇಲೆ ಬೇರೆ ಬೇರೆ ಸಂಸ್ಥೆಗಳಿಂದ ಆಫರ್ ಬಂದಿತ್ತು, ನೀವು ಬನ್ನಿ ಕೆಲಸ ಮಾಡಿ ಅಂತ ಹೇಳಿ. ಆದ್ರೆ ಅವರದ್ದು ಒಂದೇ ಪಾಲಿಸಿ, ನಾನು ಕೆಲಸಕ್ಕೆ ಹೋಗಲ್ಲ, ನಾನೇನಾದ್ರೂ ಜಾಬ್ ಮಾಡಿದ್ರೆ ಬಾಕಿಯವರ ಅವಕಾಶ ವಂಚಿತರಾಗ್ತಾರೆ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ಅವರು ಬದುಕ್ತಾ ಇದ್ದಾರೆ. ನಮ್ಮ ಗೋಕರ್ಣನಾಥೇಶ್ವರ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದವರು. ಸೊ ಹಲವಾರು ಫೇಲ್ ಆದಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಕೊಟ್ಟು ಅವರನ್ನ ಪಾಸ್ ಮಾಡುವಂಥದ್ದೇ ನಿಜವಾದ ಶಿಕ್ಷಣ ಎನ್ನುವಂತ ನಿಟ್ಟಿನಲ್ಲಿ ಆ, ಬದುಕಿದವರು. ಮತ್ತು ನಮ್ಮ ಮಂಗಳೂರು ಯೂನಿವರ್ಸಿಟಿಯಲ್ಲೂ ಕೂಡ ಬೇರೆ ಬೇರೆ ಟೀಮ್ನಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಸೊ ನಮ್ಮ ಡಾಕ್ಟರ್ ಉಮ್ಮಪ್ಪ ಪೂಜಾರಿ ಅವರಿಗೆ ನಮ್ಮ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ಗೌರವಿಸ್ತಾ ಇದ್ದೇವೆ. ಮತ್ತು ಇವತ್ತು ಕೂಡ ಅವರು ನಂಬಿದ ಒಂದು ತತ್ವ ಸಿದ್ಧಾಂತ, ನಾವು ರಿಟೈರ್ಡ್ ಆದ್ಮೇಲೆ ಬಾಕಿಯವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಬದುಕ್ತಾ ಇದ್ದಾರೆ. ಸೊ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನೂರರ ಸಂಭ್ರಮದ ವೇದಿಕೆಯಲ್ಲಿ ಈ ಒಂದು ಗೌರವವನ್ನು ಅರ್ಪಿಸ್ತಾ ಇದ್ದೇವೆ.
ಅತಿಥಿ, ನಮ್ಮ ಅತ್ಯಂತ ಆತ್ಮೀಯರು, ಅತಿಥಿ ಅಲ್ಲ, ನಮ್ಮ daijiworldನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ಬಹುಶಃ ನೀವು ಈ ಸಂಪಿಗೆ ಸಮೀಪ ಒಂದು ಲೆಕ್ಸಾ ಲೈಟಿಂಗ್ ಅಂತ ಆ ಕಡೆ ಹೋದ್ರೆ ನೋಡಬೇಕು, ಬಹಳ ಅದ್ಭುತವಾದಂತಹ ಒಂದು ಕಟ್ಟಡ ಮಾತ್ರ ಅಲ್ಲ, ಅದೊಂದು ಸಂಸ್ಥೆ. ಕಳೆದ ಕೇವಲ ಐದು ವರ್ಷಗಳಲ್ಲಿ, ಏಳು ಏಳು ವರ್ಷಗಳಲ್ಲಿ ಒಂದು ವಿಶೇಷ ಸಾಧನೆಯನ್ನ ಮಾಡಿದಂತಹ ಲೈಟಿಂಗ್ಸ್ ಅಲ್ಲಿ ವಿಶೇಷವಾಗಿ ನಮ್ಮ ಇಂಟರ್ನ್ಯಾಷನಲ್ ಒಲಿಂಪಿಕ್ಸ್, ಕ್ರಿಕೆಟ್ ಅಥವಾ ನಮ್ಮ ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಟುಡಿಯೋಸ್ ಎಲ್ಲ ಇದೆ, ಅದರ ಒಳಗಿನ ಲೈಟಿಂಗ್ ಅನ್ನ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡುವಂತಹ ಒಬ್ಬ ಅದ್ಭುತ ಇಂಜಿನಿಯರ್ ಅವರು. ನಮ್ಮ ಇಲ್ಲಿಂದ ಹೋದಂತಹ ಲೈಟಿಂಗ್ ಅಲ್ಲಿ ಬೆಳಗಿ ಅಲ್ಲಿಗೆ ಆ, ಏನು ಬೆಳಕು ನೀಡುವಂತಹ ಸಾಧಕ. ಸರ್, thank you, ಈ ಕಾರ್ಯಕ್ರಮಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ, ನಿಮ್ಮೆಲ್ಲ ಸಮಯವನ್ನ ಬದಿಗಿಟ್ಟು ನಮ್ಮೊಂದಿಗೆ ಬಂದಿದ್ದೀರಿ. ಇವತ್ತು ಐವತ್ತು ಅರವತ್ತು ಶಿಕ್ಷಕರು ಇರ್ಬೋದು, ಆದ್ರೆ ಅವರು ಒಬ್ಬೊಬ್ರು ಎಷ್ಟೆಷ್ಟು ಸಾವಿರ ಮಕ್ಕಳನ್ನು ಕಲಿಸಿದ್ದಾರ ದೇವರಿಗೆ ಗೊತ್ತು. ಅಂದ್ರೆ ನಿಮ್ಮ ಮುಂದೆ ಬಂದು ಮಾತಾಡುವುದೇ ಅದು ನಮ್ಮ ಪಾಲಿನ ಒಂದು ಭಾಗ್ಯ, ಸೌಭಾಗ್ಯ ಅಂತ ಅನಿಸ್ತೇನೆ. ಸ್ಟ್ಯಾನಿ ಬೇಳ ಇದ್ದಾರೆ ನಮ್ಮ ಪ್ರೊಡಕ್ಷನ್ ಡೈರೆಕ್ಟರ್. ಏನು ಕ್ಯಾರ್ ಇಲ್ಲದೆ ಮಕ್ಕಳಿಗೆ ಜೋರು ಮಾಡ್ತಿದ್ರು, ಮತ್ತೆ ಇನ್ಸಲ್ಟ್ ಕೂಡ ಮಾಡ್ತಿದ್ರು, ಏ, ಇವ ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ. ನಮ್ಮ ಕ್ಲಾಸ್ನಲ್ಲಿ ಒಬ್ಬ ಟೀಚರ್ ಒಬ್ಬ ಆವಾಗ ಈ ಕಲ್ಲು ಕೆತ್ತಾರೆ ಬೋವಣ, ಮಾರ್ಕ್ಸ್ ಇಲ್ಲದಿದ್ರೆ ಕೆಲವರಿಗೆ ಝೀರೋ, ಐದು, ಆರು ಕಲ್ಲು ಕೆತ್ತಾರೆ ದಾಲ ಪ್ರಯೋಜನ ಇಚ್ಚೈ, ಈ ಕಲ್ಲು ಕೆತ್ತರ ಫಿಟ್ ಅಂತ ಒಂದು ಸ್ಟೂಡೆಂಟ್ ಮುಂದೆ ದೊಡ್ಡ ಡಾಕ್ಟರ್ ಆಗಿದ್ದಾನೆ, ಯೂರೋಲಜಿಸ್ಟ್ ಆಗಿ. ಅದೇ ಟೀಚರ್ನ ಕಿಡ್ನಿಯಲ್ಲಿ ಇಷ್ಟು ದೊಡ್ಡ ಕಲ್ಲು ಇತ್ತು, ಅದನ್ನು ಕಿತ್ತಿಕೊಂಡ. ಅಲ್ಲ, ಎಂತ ಒಂದು ಪ್ರೇರಣೆ ನೋಡಿ. ನಾಲ್ಕನೇ ಕ್ಲಾಸ್ನಲ್ಲಿ ನಾನಿರುವಾಗ ನನ್ನ ನೆಕ್ಸ್ಟ್ ಅಲ್ಲಿ ಕೂತ್ಕೊಳ್ತಿದ್ದ ಅವನು. ಆರು ಸಬ್ಜೆಕ್ಟ್ ಇತ್ತು, ಆರ ಐದ, ಒಂದರಲ್ಲಿ ಆರರಲ್ಲಿ ಒಂದರಲ್ಲಿ ಎಲ್ಲಿಯೋ ಒಂದು ಹತ್ತು ಮಾರ್ಕ್ಸ್ ಸಿಕ್ತಿತ್ತು, ಉಳಿದು ಎಲ್ಲದರಲ್ಲೂ ಸೊನ್ನೆ, ಎಲ್ಲ ಸೊನ್ನೆ. ಟೀಚರ್ ಅವನಿಗೆ ಕೋಳಿ ಮೊಟ್ಟೆ ಅಂತ ಹೆಸರಿಟ್ಟು.
ನಾವು ಸ್ಟೂಡೆಂಟ್ ಬದಿಯಲ್ಲಿ ನೆಕ್ಸ್ಟ್ ಅಲ್ಲಿ ಕೂತ್ಕೊಂಡು ಕೋಳಿ ಮೊಟ್ಟೆ ಗಂಗಸರ ಅಂತ ಅಂದ್ರೆ ಟೀಚರ್ ಇನ್ಸಲ್ಟ್ ಮಾಡಿದ್ರೆ ನಮಗೂ ಖುಷಿ, ಮಕ್ಕಳಿಗೆ ಒಂದು ಬಹಳ ಸಸಾರ ಆಗ್ತಾನೆ. ನಾನು ಐದನೇಗೆ ಹೋಗಿ ಆರನೇಗೆ ಹೋಗಿ ಏಳನೇಗೆ ಹೋಗಿ ನೋಡ್ತೇನೆ, ಇವ ಅಲ್ಲೇ ಇದ್ದಾನೆ ನಾಲ್ಕನೇಯಲ್ಲಿ. ಆವಾಗ ನಾಲ್ಕು ನಾಲ್ಕು ಐದೈದು ವರ್ಷ ಇರ್ತಿದ್ರು. ಮೊನ್ನೆ ಕಾರ್ಕಳದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನನಗೆ ಹಾರ್ಟ್ ಅಟ್ಯಾಕ್ ಆಗುದು ಸ್ವಲ್ಪದಲ್ಲಿ ತಪ್ಪಿ ಹೋಯಿತು. ದೊಡ್ಡ ಕಾರ್ಯಕ್ರಮ, ಒಂದು ಐದು ಸಾವಿರ ಜನ ಇದ್ದಾರೆ. ಯುವ ಕಾರ್ಯಕ್ರಮದ ಅಧ್ಯಕ್ಷ, ನಾನು ಸೈಡಿಗೆ ಕೂತ್ಕೊಂಡಿದ್ದೇನೆ. ಈ ಕೋಳಿ ಮೊಟ್ಟೆ ಅಧ್ಯಕ್ಷ ಕಾರ್ಯಕ್ರಮದ್ದು. ನಾನು ಕೇಳಿದೆ, ಏನಪ್ಪ ಇದು ವಿಷಯ ಏನು? ಇವನು ಅಧ್ಯ ಅವನು ಐದು ಲಕ್ಷ ಕೊಟ್ಟಿದ್ದಾನೆ ಅಂತ. ಐದು ಲಕ್ಷ ಕೊಡುವುದು ದೊಡ್ಡದಲ್ಲ, ಎಲ್ಲಿಂದ ಕೊಟ್ಟದ್ದು ಇವ? ಸೊನ್ನೆ ತೆಗೀತಿದ್ದ ಕೋಳಿ ಮೊಟ್ಟೆ. ಆದ ನಂತರ ಕೇಳಿದೆ, ಏನ್ ಮಾರ ಪರಿಚಯ ಆಯ್ತಾ? ಪರಿಚಯ ಆಯ್ತಾ ಕೇಳಿದಾಗ ಹೌದಾಯ್ತು. ನೀನು ಹಣ ಮಾಡಿದ್ದು ಹೇಗೆ ಕೇಳು ಅಂತ. ಹಣ ಮಾಡಿದ್ದು ಹಣ ಮಾಡಿದ್ದು ಹೇಗೆ ಅಂದ್ರೆ ನೀನೇ ಪ್ರೇರಣೆ ಅಂತ ಹೇಳಿದ ನನಗೆ. ನನಗೊಂದು ಎಷ್ಟು ಖುಷಿ ಆಯ್ತು ಗೊತ್ತಾ ಅಂದ್ರೆ, ಯೂಟ್ಯೂಬ್ ಅಲ್ಲಿ ಎಲ್ಲ ಈ ಕಾಮಿಡಿ ಶೋ ಎಲ್ಲ ನೋಡಿ ನಾನು ಇನ್ನೊಬ್ಬನಿಗೆ ಒಂದು ಪ್ರೇರಣೆ ಅದೇ ಅಲ್ವಾ, ಎಲ್ಲ ನೋಡ್ತೀಯ ನಂದು ಯೂಟ್ಯೂಬ್ ಅಲ್ಲಿ ಕೇಳಿದೆ. ನಿನ್ನ ಸಾವು ಯೂಟ್ಯೂಬ್, ನನಗೆ ನೀನು ಪ್ರೇರಣೆ ಹೇಗೆಂದ್ರೆ ಚಿಕ್ಕಂದೇ ಇರುವಾಗ ಟೀಚರ್ ಮತ್ತು ನೀವೆಲ್ಲ ಸೇರಿ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತ ಹೇಳ್ತಿದ್ರಲ್ಲ, ಈಗ ನಾನು ಹೈದರಾಬಾದ್ ನಲ್ಲಿ ನಂಬರ್ ಒನ್ ಕೋಳಿ ಮೊಟ್ಟೆ ಸಪ್ಲೈಯರ್ ಅಂತ ಹೇಳ್ತಾನೆ. ಅವನದ್ದು ತಿಂಗಳಿಗೆ ಹದಿನೈದು ಲಕ್ಷ ಬಿಸ್ನೆಸ್, ನಮ್ದು ಏನಿಲ್ಲ. ನನಗೆ ಮೂರು ದಿನ ನಿದ್ದೆ ಇಲ್ಲ ರಾತ್ರಿ, ಯಾಕೆಂದ್ರೆ ಹೌದು ಆ ಕೋಳಿ ಮೊಟ್ಟೆ ತೆಗೆದವು ಅಷ್ಟು ಕಾರಬಾರ್ ಮಾಡಿ ನಾವೇನು ಮಾಡಿದ್ದೇವೆ ಇಲ್ಲಿ ಅಂತ. ಸೊ ಟೀಚರ್ ಕೂಡ, ಶಿಕ್ಷಕರು ಆ ಟೈಮಲ್ಲಿ ಬೇರೆ ಬೇರೆ ರೀತಿಯ ಪ್ರಭಾವವನ್ನ ಬೀರ್ತಿದ್ರು. ಆದ್ರೆ ಯಾರು ಕೂಡ ಮನಸ್ಸಿನಲ್ಲಿ ಅದನ್ನ ಇಟ್ಕೊಳ್ತಿರ್ಲಿಲ್ಲ. ಆದ್ರೆ ಈಗ ಏನಾಗಿದೆ, ಈಗ ಟೈಮ್ ಚೇಂಜ್ ಆಗಿದೆ. ಈಗ ಟೈಮ್ ಚೇಂಜ್ ಆಗಿದೆ ಹೇಗೆಂದ್ರೆ, ಈಗಿನ ಟೀಚರ್ನ ಕೆಲಸ ಭಯಂಕರ ಕಷ್ಟ. ನಿಮ್ಮ ಟೈಮಲ್ಲಿ ಕಷ್ಟ ಇತ್ತು, ಇಲ್ಲ ಅಂತಲ್ಲ, ಆದ್ರೆ ಇವತ್ತು ಬಹಳ ಸೂಕ್ಷ್ಮ. ಟೀಚರ್ ಸ್ವಲ್ಪ ಜೋರ್ ಮಾಡ್ಲಿ, ಸ್ವಲ್ಪ ಕೈ ಎತ್ತಲಿ, ಮನೆಗೆ ಹೋಗಿ ಹೇಳುವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂಬತ್ತು ಗಂಟೆಗೆ ಪ್ರಿನ್ಸಿಪಲ್ ಆದವರಿಗೆ ಗೊತ್ತಿರಬಹುದು, ಒಂಬತ್ತು ಗಂಟೆಗೆ ಗಂಡ ಹೆಂಡತಿ ಇಬ್ರು ಇರ್ತಾರೆ. ಆ ಟೀಚರ್ನ ಫಸ್ಟ್ ಕೇಳುವುದು ಟೀಚರ್ನ ಜಾತಿ ಯಾವುದು ಅಂತ. ಇವತ್ತು ಆ ಮಟ್ಟಕ್ಕೆ ತಲುಪಿದ್ದೇವೆ ನಾವು. ನಮ್ಮ ಶಿಕ್ಷಣ, ನಮ್ಮ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಆ ಮಟ್ಟಕ್ಕೆ ತಲುಪಿದ್ದೇವೆ. ಯಾವ ಜಾತಿ ಅಂತ ಒಂದು ವೇಳೆ ಎಲ್ಲಿಯಾದ್ರೂ ಕಾನ್ಫ್ಲಿಕ್ಟ್ ಆದ್ರೆ ಇಡೀ ಶಾಲೆಗೆ ಬೆಂಕಿ ಬಿದ್ದಂತೆ, ಇಡೀ ಶಾಲೆಗೆ, ವಿದ್ಯಾಸಂಸ್ಥೆ ಅದು ಹೋಯ್ತು, ಕಾಂಪೌಂಡ್ನ ಹೊರಗೆ ಹೋಗಿ ಕಮ್ಯುನಲ್ ಆಗಿ ಬಿಡ್ತು. ಅಂದ್ರೆ ಆ ಸಿಚುವೇಶನ್ ನಲ್ಲಿ ನಾವಿದ್ದೇವೆ. ಟೀಚರಿಗೆ ಒಂದು ಮಕ್ಕಳಿಗೆ ಜೋರ್ ಮಾಡುವಂತ ಒಂದು ಅವಕಾಶವೇ ಇಲ್ಲ. ಮತ್ತೆ ತಿದ್ದುದು ಹೇಗೆ? ಈ ಮಕ್ಕಳು ದೊಡ್ಡದಾಗಿ ಇದು ಮಾಡುವುದು ಹೇಗೆ? ಈಗ ಟೀಚರ್ ಯಾವ ಯಾವ ಎಲ್ಲ ಇದು ಮಾಡ್ಬೇಕಾಗ್ತದೆ, ಏನು ಆ ಒಂದು ಪ್ಲಾನ್ ಮಾಡ್ಬೇಕಾಗ್ತದೆ. ಕೆಲವೊಮ್ಮೆ ಪೇರೆಂಟ್ಸ್ಗೆ ಮಕ್ಕಳಿಗೆ ಕರೆದ್ರು ಕೂಡ ಬರುದಿಲ್ಲ. ಪೇರೆಂಟ್ಸ್ ಆ ಹೋಗ್ಲಿ ಟೀಚರ್ ನಾನು ಬರುದಿಲ್ಲ ಹಾಗೆ ಹೀಗೆ ಅಂತ. ಮೊನ್ನೆ ಹುಬ್ಳಿಯಲ್ಲಿ ನೀವು ಕೇಳಿರ್ಬೋದು, ಹುಬ್ಳಿ.
ಹೋಟೆಲ್ ಅಲ್ಲಿ ಚಾ ಕುಡಿಯುವಾಗ ಅವರು ಸಿಗ್ತಾ ಇದ್ರು ಅಷ್ಟೇ. ಸೊ ಅವರಿಗೊಂದು ತುಂಬಾ ಆಸಕ್ತಿ, ಆ, ಒಳ್ಳೊಳ್ಳೆ ಶಿಕ್ಷಕರಿಗೆ ಆ, ಪರಿಚಯಿಸ್ಬೇಕಂತ ಹೇಳಿ. ಹಾಗಾಗಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ಅವರಿಗೆ ಒಂದು ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ತುಂಬಾ ಜನ ಶಿಕ್ಷಕರದ್ದು, ನಮಗೆ ಒಳ್ಳೆ ಶಿಕ್ಷಕರದ್ದು ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಅವರ ಒಂದು ಆಸಕ್ತಿ ಮತ್ತು ಆ, ಅವರು ನಮಗೆ ಕೊಟ್ಟಿರುವಂತಹ ಸಹಕಾರಕ್ಕೆ ನಾವು ಅವರಿಗೆ ಮತ್ತೊಮ್ಮೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ಆನಂದ ರಾವ್ ಅವರಿಗೆ.
ಎಲ್ಲ ನನ್ನ ಸಹೋದ್ಯೋಗಿ ಬಂಧು ಭಗಿನಿಯರಿಗೆ ಹೃತ್ಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೆಲ್ಲ ಒಂದು ರೀತಿಯ ಭಾಗ್ಯ ಅಂತ ನಾವು ಭಾವಿಸಬೇಕು. ಯಾಕಂದರೆ ದೇಶ ಕಂಡಂತಹ ಮಹಾನ್ ಶಿಕ್ಷಣ ತಜ್ಞ ರಾಷ್ಟ್ರಪತಿ ಡಾಕ್ಟರ್ ರಾಧಾಕೃಷ್ಣನ್ರವರ ಜನ್ಮದಿನ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವ ಈ ಸುಸಂದರ್ಭದಲ್ಲಿ ನೂರರ ಸಂಭ್ರಮವನ್ನು ಮುಗಿಸಿ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿದ್ದಾರೆ daijiworld ವಾಹಿನಿಯವರು. ಇದೊಂದು ಯೋಗ ಯೋಗ ಅಂತ ನಾನು ಭಾವಿಸ್ತೇನೆ. ಶಿಕ್ಷಕರ ದಿನಾಚರಣೆಯ ದಿವಸವೇ ಈ ನೂರರ ಸಂಭ್ರಮವನ್ನು ಆಚರಿಸುವುದಕ್ಕೆ ಕಾಲ ಒದಗಿ ಬಂದದ್ದು. ಹಾಗಾಗಿ ನಾವು ಅಂತಹ ಶ್ರೇಷ್ಠ ಶಿಕ್ಷಣ ತಜ್ಞನ ಜನ್ಮ ದಿವಸ ಈ ನೂರರ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇವೆ. ಶಿಕ್ಷಕರ.
ಅನ್ನೋದನ್ನು ಆಲೋಚನೆ ಮಾಡಿದರೆ ನಮಗೆ ಇದರ ಇಂಪಾರ್ಟೆನ್ಸ್ ಗೊತ್ತಾಗ್ಬೋದು. ನೂರರ ಸಂಭ್ರಮ ಅಂದ್ರೆ ನೂರು ಜನ ಶಿಕ್ಷಕರನ್ನ ಸಮಾಜಕ್ಕೆ ಪರಿಚಯಿಸುವಂತ ಕಾರ್ಯಕ್ರಮ daijiworld ಮಾಡದೇ ಇದ್ರೆ ಇಲ್ಲಿರುವಂತ ಯಾರು ಕೂಡ ನಾವು ನಮಗೆ ಪಬ್ಲಿಸಿಟಿ ಬರಬೇಕು, ನಮಗೆ ಪ್ರಚಾರ ಬರಬೇಕು ಅಂತ ನಾವು ವಿಶೇಷ ಕೆಲಸ ಮಾಡಿದ್ದಲ್ಲ. ಯಾವ ಶಿಕ್ಷಕರು ಕೂಡ ನಮ್ಮ ಕಾರ್ಯ ಅಥವಾ ನಮ್ಮ ಧರ್ಮ ಅಂತ ಕೆಲಸವನ್ನು ಮಾಡಿದ್ದೇವೆ. ಬಹುಶಃ daijiworld ಈ ಕೆಲಸವನ್ನು ಮಾಡದಿದ್ದರೆ ಇಷ್ಟು ಜನರ ಈ ಸಾಧನೆ ಸಮಾಜಕ್ಕೆ ಸಿಗದೆ ಹೋಗ್ಬೇಕಿತ್ತು. ಆ ಪುಣ್ಯದ ಕೆಲಸವನ್ನು ಇವತ್ತು daijiworld ಮಾಡಿದೆ. ಶಿಕ್ಷಕರಿಗೆ ಮತ್ತು ಮಾಧ್ಯಮಕ್ಕೆ ಭಾರಿ ದೊಡ್ಡ ಒಂದು ಸಾಮರ್ಥ್ಯ ಇದೆ, ಒಂದು ಸಂಬಂಧವೂ ಇದೆ. ಯಾಕಂದ್ರೆ ಶಿಕ್ಷಕರು ಸಮಾಜವನ್ನು ನಿರ್ಮಾಣ ಮಾಡಬಹುದು, ಅದೇ ರೀತಿ ಮಾಧ್ಯಮ ಕೂಡ ಸಮಾಜವನ್ನು ನಿರ್ಮಾಣ ಮಾಡಬಹುದು. ಆದ್ರೆ ಇವತ್ತಿನ ಮಾಧ್ಯಮವನ್ನ ನಾವು ನೋಡ್ತಾ ಇದ್ದೇವೆ, ಅದೆಷ್ಟೋ ಮಾಧ್ಯಮಗಳು ಸಮಾಜವನ್ನ ನಿರ್ಮಾಣ ಮಾಡ್ತಾ ಇವೆ, ಕೆಲವೊಂದು ಸಮ ಮಾಧ್ಯಮಗಳು ಸಮಾಜವನ್ನ ನಿರ್ನಾಮ ಮಾಡ್ಲಿಕ್ಕೆ ಹೊರಟಿದ್ದು ನಾವು ನೋಡ್ತಾ ಇದ್ದೇವೆ. ಅಂತ ಈ ಸಂದರ್ಭದಲ್ಲಿ daijiworldನಂತ ಒಂದು ಉತ್ತಮವಾದ ಶ್ರೇಷ್ಠವಾದ ಮಾಧ್ಯಮ ಇವತ್ತು ಶ್ರೇಷ್ಠ ಕಾರ್ಯಕ್ರಮವನ್ನು, ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದು ನಮ್ಮೆಲ್ಲರ ಭಾಗ್ಯ, ಈ ಸಮಾಜದ ಭಾಗ್ಯ. ಮುಂದೆ ಇಂಥ ಕೆಲಸ ಆಗ್ಲಿ. ಚೇತನ್ ಮತ್ತೆ ಕಿರಣ್ ಅವರು ನನಗೆ ಫೋನ್ ಮಾಡಿದಾಗ ಬಹುಶಃ ಒಂದು ಎರಡು ಅಥವಾ ಮೂರು ವಾರ ನಾನು ಮುಂದೂಡಿದೆ. ಯಾಕೆಂದ್ರೆ ಒಂದು ಗಂಟೆಯ ಇಂಟರ್ವ್ಯೂ ಮಾಡ್ಲಿಕ್ಕೆ ತುಂಬಾ ಪ್ರಿಪರೇಷನ್ ಮಾಡ್ಬೇಕಾಗಿತ್ತ ಏನ ಅಂತ.
ಚೇತನ್ ಹೇಳ್ತಾರೆ ಅಥವಾ ಕಿರಣ್ ಹೇಳ್ತಾರೆ, ನೀವೇನು ಪ್ರಿಪೇರ್ ಮಾಡೋದು ಬೇಡ, ನಾವು ಬರ್ತೇವೆ ಅಂತ ಬಂದೇ ಬಿಟ್ರು ಒಂದು ದಿವಸ ಬೆಳಿಗ್ಗೆ. ಆ ಇಂಟರ್ವ್ಯೂ ಹೇಗೆ ನಿಮಗೆಲ್ಲ ಗೊತ್ತಿದೆ, ಇಂಟರ್ವ್ಯೂ ಹೇಗೆ ಆಗ್ತಿತ್ತು ಅಂದ್ರೆ ನಮ್ಮ ಮನೆಯಲ್ಲಿ ಕೂತು ಆರಾಮದಲ್ಲಿ ಮಾಡ್ತಾ ಇದ್ದ ಹಾಗೆ ಇಂಟರ್ವ್ಯೂ ಆಗ್ತಿತ್ತು, ಯಾವುದೇ ಪ್ರಿಪರೇಷನ್ ಬೇಡ ಇತ್ತು. ತುಂಬ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ ಇಬ್ಬರು ಕೂಡ. ಅವರಿಗೆ ಮತ್ತು ಇಡೀ ತಂಡಕ್ಕೆ, ವಾಲ್ಟರ್ ಅವರ ಇಡೀ ತಂಡಕ್ಕೆ ನಾನು ನಮ್ಮೆಲ್ಲರ ಪರವಾಗಿ, ಶಿಕ್ಷಕರ ಪರವಾಗಿ, ಶಿಕ್ಷಕರನ್ನ ನೆಚ್ಚಿಕೊಂಡಂತ ಈ ಸಮಾಜದ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮುಂದೆ ಇಂಥ ಉತ್ತಮ ಕಾರ್ಯಕ್ರಮ daijiworldಇಂದ ಆಗ್ತಾ ಇರಲಿ. Thank you very much.
ಅವರಿಗೆ ಅರ್ಪಿಸ್ತಾ ಇದ್ದೇವೆ. ಅವರಿಗೆ ಬೇರೆ ಅರ್ಜೆಂಟ್ ಹೋಗ್ಲಿಕ್ಕಿರುವ ಕಾರಣ ನಮ್ಮ ಎಂಬತ್ತ ಏಳನೇ ಎಪಿಸೋಡ್ ಮಾತಾಡುವಾಗ ಅದನ್ನೆಲ್ಲ ಹೇಳಿದ್ರು. ಆ, ಮತ್ತೆ ಇದು ಕೈದು ರೇಖೆ ನೋಡಿ ನಮ್ಮದು ಸ್ವಲ್ಪ ಭವಿಷ್ಯ ಕೂಡ ಹೇಳ್ತಾರೆ, ಅದನ್ನು ಸಹ ನಮ್ದೆಲ್ಲ ಕೈಯೆಲ್ಲ ನೋಡಿ ಹೇಳಿದ್ರು. ಮತ್ತೆ ಹಾಗೆ ಹೇಳುವಾಗ ಈ ಕೂದಲು ಬರೋದಕ್ಕೆ ಸಹ ಮದ್ದು ಹೇಳಿದ್ರು. ಅದು ಎಷ್ಟು ಪಾಪ್ಯುಲರ್ ಅಂತ ಹೇಳಿದ್ರೆ, ಆ ಟೀಚರ್ ಇದ್ದೇ ಎಂತ ಕೂದಲು ಬರುವ ಮದ್ದು ಅಂತ ಹೇಳಿ ತುಂಬಾ ಜನ ಕಾಲ್ ಮಾಡಿದ್ರು. ಸೊ ಎಂಬತ್ನಾಲ್ಕರ ಹರೆಯದ ಹರಿಣಾಕ್ಷಿ ಅವರಿಗೆ ನಾವು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಂತ ಹೇಳಿಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗುತ್ತೆ. ಆ ನಮ್ಮ ಅಳಿಕೆ ಸತ್ಯಸಾಯಿಯಲ್ಲಿ ಕಲ್ತದ್ದು ಅವರು, ಮತ್ತೆ ಅಲ್ಲೇ ಮಾಸ್ಟರ್ ಆಗಿದ್ದವರು. ಅವರ ಒಂದು ಸೇವೆಗೆ ಅಮೆರಿಕದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೂಡ ಬಂದಿದೆ. ಮತ್ತು ಇವರದೊಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಅವರು ಕಲಿಸಿದ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಒಮ್ಮೆ ಸಹ ಫೇಲ್ ಆಗಿಲ್ಲ. ಸೊ ಅವರು ಅದು ಕೂಡ ಅವರದ್ದು ತುಂಬಾ ಅಚೀವ್ಮೆಂಟ್. ಅದು ಝೀರೋದಿಂದ ಹೀರೋ ಆದವರು. ಮತ್ತು ನಮ್ಮ ಪ್ರಖ್ಯಾತ್ ಶೆಟ್ಟಿ ಅಂತ ಆ, ತುಂಬಾ ಫೇಮಸ್ ಭಾಗವತರು ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ಅಂತೇಳಿ ಈಗ ನಮ್ಮ ಆ, ದೈಜ್ವಳ್ನ ಯಕ್ಷಗಾನ ಯಕ್ಷರಸ ಕಾರ್ಯಕ್ರಮದಲ್ಲಿ ಅವರು ಭಾಗವತಿಕೆಯನ್ನು ಮಾಡ್ತಾ ಇದ್ದಾರೆ. ಅವರ ತಂದೆ, ಹಾಗಾಗಿ ಬೇರೆ ಬೇರೆ ಕಾರಣ ಸಂಬಂಧ ಇದೆ ಅವರಿಗೆ ದೈಜ್ವಳ್ನ ಜೊತೆಗೆ. ಒಂದು ಕಿರಣ್ ಅವರ ಗುರುಗಳು ಮತ್ತೆ ಪ್ರಖ್ಯಾತ್ ಅವರ ತಂದೆ. ಹಾಗಾಗಿ ಡಾಕ್ಟರ್ ಕೋಪ್ ಶೆಟ್ಟಿ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ನಮ್ಮ ನಮ್ಮೂರ ಮಾಸ್ಟರ್ ಎಪಿಸೋಡ್ ನೂರರ ಸಂಭ್ರಮದ ಒಂದು ಗೌರವವನ್ನ ಅರ್ಪಿಸ್ತಾ ಇದ್ದೇವೆ. ಟೀಚರ್ ಆಗಿ ಆ, ಕೆಲಸವನ್ನ ಮಾಡಿದವರು. ಬಹುಶಃ ಕೇವಲ ಅವರು ಕೆನರಾ ಕಾಲೇಜ್ನ ಒಂದು ಪಿ ಟಿ ಟೀಚರ್ ಆಗಿ ಅಥವಾ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡಿದ್ದಲ್ಲ, ಅಲ್ಲಿ ಯಾರಿಗೆ ಏನೇ ಮಕ್ಕಳಿಗೆ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸ್ತಾ ಇದ್ದವರು ದಯಾನಂದ್ ಮಾಡವರು. ಯಾಕಂದ್ರೆ ಅಷ್ಟೊಂದು ಅನ್ಯೋನ್ಯತೆ ಇತ್ತು. ಮತ್ತೆ ತುಂಬಾ ಜನ ಮಕ್ಕಳದ್ದು ಅವರಿಗೆ ಏನಾದ್ರೂ ಸಮಸ್ಯೆ ಇದ್ದು ಶಾಲೆ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರದ್ದು ಫೀಸ್ ಕಟ್ಟಿ ಯಾರಿಗೂ ಹೇಳದೆ ಅವರೊಂದು ಶಿಕ್ಷಣವನ್ನ ಕಲಿಬೇಕನ್ನುವಂತ ನಿಟ್ಟಿನಲ್ಲಿ ಅವರು ತುಂಬಾ ಕೆಲಸವನ್ನ ಮಾಡಿದ್ದಾರೆ. ಮತ್ತು ಒಬ್ಬ ಶಿಕ್ಷಕನಿಗೆ ಇದೆಲ್ಲ ಕೆಲಸನೇ ಅಲ್ಲ, ಅವರ ಜವಾಬ್ದಾರಿ ಅಲ್ಲ. ಆದ್ರೆ ಮೂವತ್ತೈದು ಡಿವೋರ್ಸ್ ಕೇಸನ್ನ ಅಪ್ಪ ಅಮ್ಮ ಏನೋ ಕಾರಣಗಳಿಗಾಗಿ ಮನಸ್ತಾಪ ಉಂಟಾಗಿ ಇನ್ನು ಅವರು ವಿಚ್ಛೇದನ ಅಂತ ಇದ್ದವರನ್ನ ಮೂವತ್ತೈದು ಡಿವೋರ್ಸ್ ಕೇಸನ್ನ ಅವರು ಕ್ಯಾನ್ಸಲ್ ಮಾಡಿಸಿ ಇವರ ಮಾತುಕತೆಯಲ್ಲಿ ಮಧ್ಯಸ್ಥಿಕೆಯಲ್ಲಿ ನಡೆಸಿ ಅವರು ಇವತ್ತೊಂದು ಸಂತೃಪ್ತ ದಾಂಪತ್ಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಮತ್ತೆ ಇವರದ್ದು ಇನ್ನೊಂದು ತುಂಬಾ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಎಲ್ಲೇ ಮರಣ ಸಂಭವಿಸಿದ್ರು ಇವರಿಗೆ ಯಾರಾದ್ರೂ ಕಾಲ್ ಮಾಡಿದ್ರು ಆ ಮರಣದ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಇವರೇ ನಿಂತು ಅದನ್ನ ಮ- ನಡೆಸ್ಕೊಡ್ತಾರೆ. ಮತ್ತು ಅದಕ್ಕೆ ಯಾವುದು ಕೂಡ ಹಣ ಪಡ್ಕೊಳ್ಳುವಂತದ್ದಲ್ಲ ಅದು. ಸೊ ಇತ್ತೀಚೆಗೆ ನಮ್ಮ ತಂದೆ ಮತ್ತು ತಾಯಿ ಇಬ್ಬರದ್ದು ಕೂಡ ಇವರ ಒಂದು ಆ, ನಾಯಕತ್ವದಲ್ಲಿ ಆ ಮರಣದ ಕಾರ್ಯ ನಡೆದಿದೆ ಅಂತ ನಾನು ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೇನೆ.
ಬೇರೆ ಬ್ಯುಸಿ ಇದ್ರು ಕೂಡ ಫೋನ್ ಮಾಡಿದ್ರೆ ಆ ಟೈಮಿಗೆ ಆಗುವಾಗ ಬರ್ತಾರೆ, ಅದನ್ನ ನೆರವೇರಿಸಿ ಕೊಡ್ತಾರೆ. ಮತ್ತು ನಾವು ಈ ಮರಣದ ಏನು ಕಾರ್ಯಗಳಿದೆ ಅದರ ಬಗ್ಗೆ ಒಂದೆರಡು ವಿಡಿಯೋ ಮಾಡಿದ್ದೆವು ನಮ್ಮಲ್ಲಿ. ಅಂದ್ರೆ ಈಗಿನ ಯುವ ಜನತೆಗೆ ಗೊತ್ತಿಲ್ಲ ಏನ್ ಮಾಡ್ಬೇಕಂತ ಹೇಳಿ, ತುಂಬಾ ನಾಲೆಜ್ ನ ಇದು ಒಂದು ಅವಶ್ಯಕತೆ ಇದೆ, ಹೇಗ್ ಮಾಡ್ಬೇಕು ಪ್ರೊಸೀಜರ್, ಹದಿಮೂರು ದಿವಸದ ಕಾರ್ಯ ಎಲ್ಲ ಹೇಗಿರ್ಬೇಕಂತ ಹೇಳಿ. ಆ ವಿಡಿಯೋ ಕೂಡ ತುಂಬಾ ಪಾಪ್ಯುಲರ್ ಆಗಿತ್ತು. ಸೊ ನಮ್ಮ ದಯಾನಂದ್ ಮಾಡೋವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನೂರರ ಸಂಭ್ರಮದಲ್ಲಿ ಅವರಿಗೆ ಗೌರವಾರ್ಪಣೆಯನ್ನು ನೆರವೇರಿಸಬೇಕಾಗಿ ನಾನು ವಿನಂತಿಸ್ತಾ ಇದ್ದೇನೆ. ಒಂದು ಲೆಕ್ಸಾ ಸಂಸ್ಥೆಗೆ ಸಲ್ಲುತ್ತೆ ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಂಡು ರೊನಾಲ್ಡ್ ಸಿಲ್ವನ್ ಡಿಸೋಜ್ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆ ಗುರುಗಳ ಬಗ್ಗೆ ತಮ್ಮ ಒಂದೆರಡು ಅನಿಸಿಕೆಗಳನ್ನ
ಈ ಎಲ್ಲ ಪ್ರಾಧ್ಯಾಪಕರು ನಮ್ಮ ಜೀವನದಲ್ಲಿ ಒಂದು ಉತ್ತಮ ಒಂದು ದಾರಿ ದೀಪನ ಬಿಟ್ಟು ಹೋಗಿದ್ದಾರೆ. ಆ ಒಂದು ಒಳ್ಳೆಯ ಕೆಲಸನ ನಾವು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮತ್ತೆ ಸಮಾಜಕ್ಕೆ ಏನೋ ಒಂದು ಅದರಿಂದ ಒಂದು ಸಪೋರ್ಟ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೂಡ ನಮ್ಮ ಕಂಪನಿನಲ್ಲಿ ಎಲ್ಲ ಪ್ರತಿಶ ಹಂಡ್ರೆಡ್ ಪ್ರತಿಶತ ನಮ್ಮ ಮಂಗಳೂರಿನ ಹುಡುಗರನ್ನ ಕೆಲಸಕ್ಕೆ ಇಟ್ಕೊಂಡು, ಸಾಧಾರಣ ಮುನ್ನೂರು ಜನರನ್ನ ಕೆಲಸಕ್ಕೆ ಇಟ್ಕೊಂಡು, ಅಲ್ಲಿ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರನ್ನ ಕೆಲಸಕ್ಕೆ ತಗೊಂಡು ಅವರನ್ನ ಒಂದು ಒಳ್ಳೆಯ ಪ್ರಜೆಯನ್ನಾಗಿ ಮಾಡೋ ಕೆಲಸನ ನಾನು ಕೂಡ ಮಾಡ್ತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ, ನಾನು ಯಾವುದೆಲ್ಲ ಈ ಜಪಾನೀಸಿಂದ ವಿದ್ಯೆನ ಕಲ್ತಿದ್ದೀನ, ಆ ಎಲ್ಲ ವಿದ್ಯೆನ ಈ ಹೊಸ ಹುಡುಗಿ ಹುಡುಗರಿಗೆ ಕೆಲಸ ಜಸ್ಟ್ ಓದ್ಕೊಂಡು ಗ್ರಾಜುಯೇಷನ್ ಮಾಡ್ಕೊಂಡು ಅಥವಾ I T I diploma ಮಾಡ್ಕೊಂಡು ಹೊರಗಡೆ ಬಂದಿರೋ ಹುಡುಗರಿಗೆ ಆ ಕೆಲಸವನ್ನ ಕೊಟ್ಟು ಅವರು ಈ ಊ- ಇದೇ ಊರಲ್ಲಿ ನಿಂತುಬಿಟ್ಟು ಅವರ ಅಪ್ಪ ಅಮ್ಮನಿಗೆ ಅವರ ಜಾಗ ಏನಿದೆ ಅದನ್ನ ನೋಡಿಕೊಂಡು ಹೋಗೋದಕ್ಕೆ ಒಂದು ಅವಕಾಶ ನಾನು ಮಾಡಿಕೊ ಮಾಡಿಕೊಟ್ಟಿರುವ ಒಂದು ಸಂತೋಷ ನನ್ನಲ್ಲಿದೆ. ಏನಕ್ಕಂತ ಹೇಳಿದ್ರೆ, ಇವತ್ತು ನಮ್ಮೆಲ್ಲ ಮಂಗಳೂರಿನ ಯುವ ಜನರು ಉತ್ತಮ ಎಜುಕೇಶನ್ ಪಡೀತಾರೆ, ಮತ್ತೆ ಹೊರ ದೇಶದಲ್ಲಿ ಹೋಗ್ಬಿಟ್ಟು ಸೆಟಲ್ ಆಗ್ತಾ ಇದ್ದಾರೆ. ಅದೊಂದು ಬೇಜಾರದ ವಿಷಯ ಹೌದು. ಅದರಿಂದ ಭಾರತ ದೇಶದ ಆರ್ಥಿಕತೆ ಇಂಪ್ರೂವ್ ಆಗುತ್ತೆ ಖಂಡಿತ. ಆದರೆ ನಾವು ನಮ್ಮ ದೇಶವನ್ನ ಇಂಪ್ರೂವ್ ಮಾಡೋದ್ರಲ್ಲಿ ಆ, ಮಹತ್ತರವಾದ ಪಾತ್ರವನ್ನು ವಹಿಸಬೇಕಾದ್ರೆ ಅದರಲ್ಲಿ ನಮ್ಮ ಶಿಕ್ಷಕರ ಪಾತ್ರ, ಸಮುದಾಯ ಕಟ್ಟುವುದರಲ್ಲಿ ಶಿಕ್ಷಕರ ಪಾತ್ರ ಮಹತ್ವದಾಗಿದೆ. ಇವತ್ತಿನ ದಿನ ಆ, ನಮ್ಮ ಮಕ್ಕಳ ಎಜುಕೇಶನ್ ಯಾವ ಥರ ಇದೆ ಅಂತ ಹೇಳಿದ್ರೆ, ನಿಜವಾಗಿಯೂ ಅವರು ಒಂದು ಕಂಪ್ಯೂಟರ್ ಮುಂದ್ಗಡೆ ಅಥವಾ ಪುಸ್ತಕದ ಮುಂದ್ಗಡೆ, ಲ್ಯಾಪ್ಟಾಪ್ ಮುಂದ್ಗಡೆ, ಮೊಬೈಲ್ ಮುಂದ್ಗಡೆ ಕೂತ್ಕೊಳ್ಳೋ ಪರಿಸ್ಥಿತಿ ಇವತ್ತಿನ ದಿನ ಮುಂದೆ ಇದೆ. ಆ ಥರ ಒಂದು ಸಮಯದಲ್ಲಿ ನಮ್ಮ ನೈನ್ಟೀನ್ ಸೆಂಚುರಿಯಿಂದ ಟ್ವೆಂಟಿಯತ್ ಸೆಂಚುರಿಗೆ ಪಾಸ್ ಆಗಿ ಬಂದಿರೋರು ನಾವೆಲ್ಲ. ನಮ್ಮ ಒಂದು ಆ ಒಂದು ಪೀಳಿಗೆ ಅತಿ ಉತ್ತಮವಾದ ಪೀಳಿಗೆ ಅಂತೇಳಿ ನಾವು ಯೋಚನೆ ಮಾಡ್ಬೋದು. ಏನಕ್ಕಂತ ಹೇಳಿದ್ರೆ, ನಾವು ಆ ಟ್ರಾನ್ಸಿಷನ್ ಪೀರಿಯಡ್ ಅನ್ನ ನೋಡಿದ್ದೀವಿ. ಗಿಡಗಳ ನಡುವೆ, ಕಾಡಿನಲ್ಲಿ ಅಥವಾ ಈವನ್ ಮೈದಾನದಲ್ಲಿ ಆಟ ಆಡಿ ಮತ್ತೆ ಇಂಥದ್ದೆಲ್ಲ ಚಟುವಟಿಕೆಗಳನ್ನು ನಾವು ತುಂಬಾನೇ ಮಾಡಿದ್ದೀವಿ. ಆದರೆ ಈ ಈಗಿನ ಮಕ್ಕಳಿಗೆ ಅದೊಂದು ಎಕ್ಸ್ಪೀರಿಯನ್ಸ್ ಸಿಗ್ತಾ ಇಲ್ಲ. ಆ ಥರ ಇರಬೇಕಾದ್ರೆ ಮೇ ಬಿ ನೀವುಗಳು ಇವಾಗಿರೋ ಕರೆಂಟ್ ಜನ್ರೇಷನ್ನ ಟೀಚರ್ಸ್ಗಳಿಗೆ ಇದರ ಬಗ್ಗೆ, ಇದರ ಮಹತ್ವದ ಬಗ್ಗೆ ಸ್ವಲ್ಪ ಜಾಸ್ತಿ ಅರಿವು ಉಂಟು ಉಂಟು ಮಾಡಿಬಿಟ್ಟು ಸಮಾಜಕ್ಕೆ ಏಜ್ ಆಗಿದೆ ಅಂತೇಳಿ ಯೋಚನೆ ಮಾಡದೆ, ಏನಕ್ಕಂದ್ರೆ ಏಜ್ ಇಲ್ಲಿಗೆ ಮಾತ್ರ ಆಗುತ್ತೆ. ಎಲ್ಲಿಗೆ ಏಜ್ ಆಗಿದೆ ಅಂತೇಳಿ ಮನಸ್ಸಿಗೆ ಬಂದಿಲ್ಲ ಅಂದ್ರೆ ಏಜ್ ಇಲ್ವೇ ಇಲ್ಲ. ಏನಕ್ಕಂತ ಹೇಳಿದ್ರೆ ಇವತ್ತು ತುಂಬಾ ಜನ ತುಂಬಾ ಫಿಟ್ ಆಗಿದ್ದೀರಾ. ಸೊ ಆ ಒಂದು ಸಮಾಜಕ್ಕೆ, ಸಮುದಾಯಕ್ಕೆ ಒಳ್ಳೇದಾಗುವ ಕೆಲಸನ ನಿಮ್ ಕೈಯಿಂದ ಕೂಡ ಆಗುತ್ತೆ. ಏನಕ್ಕಂತ ಹೇಳಿದ್ರೆ ನಿಮ್ಮಲ್ಲಿರೋ ಜ್ಞಾನ, ನಿಮ್ಮಲ್ಲಿರೋ ಎಕ್ಸ್ಪೀರಿಯನ್ಸ್ ಇವಾಗದ ಯಂಗ್ ಪೀಳಿಗೆಗೆ ಸಿಕ್ಕಿದ್ರೆ ಅವ್ರು ಇನ್ನೂ ಮುಂದೆ ಹೋಗೋದಕ್ಕೆ ತುಂಬಾ ಅವಕಾಶ ಇರುತ್ತೆ. ನಮ್ಮ ದೈಜಿ ಚಾನಲ್ ಅವರು.
ತೊಂಬತ್ತು ವಯಸ್ಸಿನವರು ಇದ್ರು ಒಬ್ರು, ಆದ್ರೆ ಅವರು ಬಂದಿಲ್ಲ. ತೊಂಬತ್ತೊಂದು ವಯಸ್ಸು,
ಕರ್ಕೊಂಡು ಹೋಗಲ್ಲ.
ತೊಂಬತ್ತ ಒಂದು ವಯಸ್ಸಿದ್ದು ಕೊಣಾಜೆ ಶಂಕರ್ ಭಟ್ ಅಂತ ಇದ್ರು, ಆದ್ರೆ ಅವರು ಕಾರ್ಯಕ್ರಮಕ್ಕೆ ಬಂದಿಲ್ಲ. ಸೊ ನಮ್ಮ ಓಕೆ, ನಮ್ಮ ಎಂಬತ್ತ ಮೂರನೇ ಎಪಿಸೋಡ್ ನಲ್ಲಿ ಅಡ್ಡಿನಡ್ಕ ಶಾಲೆಯಲ್ಲಿ ಒಂದನೇ ತರಗತಿಯ ಟೀಚರ್ ಅಂತಲೇ ತುಂಬಾ ಫೇಮಸ್ ಇದು, ಫೇಮಸ್ ಆದವರು ಇವರು. ಯಾಕಂತ ಹೇಳಿದ್ರೆ ಅವರನ್ನ ಒಂದನೇ ಕ್ಲಾಸ್, ಯಾಕಂದ್ರೆ ಈಗ ಮಕ್ಕಳು ಆರಂಭದಲ್ಲಿ ಶಾಲೆಗೆ ಬರುವಾಗ ಅವರಿಗೊಂದು ಪ್ರೀತಿ ಕೊಟ್ಟು ಅವರಿಗೆ ಶಿಕ್ಷಣದ ಒಂದು ಆಸೆ ಹುಟ್ಟಿಸ್ಬೇಕು. ಅಂತಹ ಮಕ್ಕಳಿಗೆ ಒಂದನೇ ವಯಸ್ಸಿಗೆ ನಮ್ಮ ತೊಕ್ಕೊಟ್ಟಿಗೆ ಬರ್ತಾರೆ. ಎಪ್ಪತ್ತೊಂಬತ್ತನೇ ವಯಸ್ಸಿಗೆ ತೊಕ್ಕೊಟ್ಟಿಗೆ ಬಂದವರು ಈಗ ಎರಡು ಮೂರು ಎಕರೆ ಕೃಷಿ ಮಾಡಿದ್ದಾರೆ. ಅಂದ್ರೆ ಜಾಗ ತೆಗೆದು ನಂತರ ತೋಟ ಮಾಡಿ, ಗದ್ದೆ ಮಾಡಿ, ಎಲ್ಲ ಮಾಡಿ ಮೊನ್ನೆ ತನಕನೂ ಕೂಡ ಆ ತೋಟದಲ್ಲಿ ಇವರೇ ದುಡಿತಾ ಇದ್ರು. ಸೊ ಅದು ನಮಗೆ ತುಂಬಾ ಸ್ಫೂರ್ತಿ. ಅವರು ಎಪ್ಪತ್ತೊಂಬತ್ತರ ಏಜಲ್ಲೂ ಕೂಡ ನಾವು ಮನಸ್ಸು ಮಾಡಿದ್ರೆ ಕೃಷಿ ಮಾಡ್ಬೋದು, ತೋಟ ಮಾಡ್ಬೋದು ಅಂತ ಹೇಳಿ ಊರು ಬಿಟ್ಟು ಮಂಗಳೂರಿಗೆ ಬಂದವರು ಕೃಷಿ ಜೀವನ ಮಾಡಿದ್ರು.
ಇದೊಂದು ಹಿರಿಯ ಜೀವಗಳ ಸಮ್ಮಿಲನವಾಗಿತ್ತು. ಈ ಸಮ್ಮಿಲನದಲ್ಲಿ ನೆಗಳಗುಳಿ ಮಹಾಬಲೇಶ್ವರ ಭಟ್ ಅವರು ಹಿರಿಯ ಅಧ್ಯಾಪಕರು ಎಂದು ಅವರನ್ನು ಸನ್ಮಾನಿಸಲಾಯಿತು. ಈ ಸುಂದರ ಸಾಯಂಕಾಲದ ಒಂದು ನೂರರ ಸಂಭ್ರಮದ ನಮ್ಮೂರ ಮೇಷ್ಟ್ರು ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಇದರ ಸಂಪೂರ್ಣ ವಿಡಿಯೋ daijiworld ಟಿವಿಯಲ್ಲಿ ಬರಲಿಕ್ಕಿದೆ, ಕಾಯುತ್ತೀರಿ.